ಆಸ್ತಿ ವಿಚಾರಕ್ಕೆ ಸಹೋದರನ ಪತ್ನಿಯನ್ನ ಚಾಕುವಿನಿಂದ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಚುಚ್ಚಿ ಭೀಕರವಾಗಿ ಕೊಲೆ ಮಾಡಿದ ಘಟನೆ ಬೆಳಗಾವಿಯ ಟಿಳಕವಾಡಿಯ ಮಂಗಳವಾರ ಪೇಟ್ನಲ್ಲಿ ಬುಧವಾರ ನಡೆದಿದೆ. ತೀವ್ರವಾಗಿ ಗಾಯಗೊಂಡಿದ್ದ ಗೀತಾ ಗವಳಿ ನಲವತ್ತೈದು ವರ್ಷ ಬಿಮ್ಸ್ಗೆ ದಾಖಲಿಸಿದ್ದರೂ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾಳೆ. ಗೀತಾ ಪತಿ ರಂಜಿತ್ ಗವಳಿ ಹಲವು ವರ್ಷಗಳ ಹಿಂದೆ ಮೃತಪಟ್ಟಿದ್ದಾನೆ. ಪತಿಗೆ ಸೇರಿದ ನಲವತ್ತು ಇಂಟು ಹನ್ನೆರಡು ಜಾಗಕ್ಕಾಗಿ ಜಗಳ ಮಾಡಿ ಗಣೇಶ ಚಾಕು ಇರಿದು ಪರಾರಿಯಾಗಿದ್ದಾನೆ. ಗೀತಾ ಹಾಗೂ ಆರೋಪಿ ಗಣೇಶ್ ಗವಳಿ ನಡುವೆ ವಿವಾದ ಉಂಟಾಗಿತ್ತು. ಇಂದು ಬೆಳಗ್ಗೆ ಮಾತಿನ ಚಕಮಕಿ ವೇಳೆಯಲ್ಲಿ ಭೀಕರವಾಗಿ ಹತ್ಯೆಯನ್ನ ಮಾಡಲಾಗಿದೆ. ಟಿಳಕವಾಡಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿರೋ ಗಣೇಶ್ ಹಲವು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದ ಎನ್ನುವ ಸುದ್ದಿಯೂ ಇದೆ. ತಮ್ಮನ ಪತ್ನಿಯನ್ನ ಕೊಲೆ ಮಾಡಿ ಸದ್ಯ ಎಸ್ಕೇಪ್ ಆಗಿದ್ದಾನೆ. ಟಿಳಕವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೇಸ್ ದಾಖಲಾಗಿದೆ.
ಅದು ಏನಾತ್ರಿ ಇವತ್ತು ಮುಂಜಾನೆ?
ಅಮ್ಮ
ಹ್ಞೂ.
ಮೇ ಕಣ್ಣಾಗ ಆಕಿ ಎರಡು ಮನೆ ಕೆಲ್ಸಕ್ಕೆ ಹೋಗಿದ್ಲು.
ಕನ್ನಡ ಕನ್ನಡದಾಗ ಕನ್ನಡದಾಗ ಹ್ಞೂ. ಹ್ಞೂ.
ಆಕಿ ಕೆಲಸ ಮಾಡಿ ಬಂದ್ಲು ಮನ್ಯಾಗ.
ಹ್ಞೂ.
ಆಕಿ ಕುಲುಪ್ ತೆಗ್ದಿಲ್ಲ.
ಹ್ಞೂ. ಹ್ಞೂ.
ಆಕಿ ಕುಂತಿದ್ದ ಚಾಕು ತಗೊಂಡು ಬಂದ ಮೇಲೆ ಕುಲುಪ್ ತೆಗಾಕತ್ತಿದ್ಲು.
ಹ್ಞೂ. ಹ್ಞೂ.
ಹಿಂಗೆ ಹಿಂಗೆ ಹೊಡ್ಯಾಕ ಮಾಡಿದ್ಲ.
ಹ್ಞೂ.
ಆಕಿ ಜೋರ್ನ ಒದ್ಲಿಲ್ಲ.
ಹ್ಞೂ.
ನಾ ಓಡಿ ಬಂದೀನಿ ನಮ್ಮ ಮನ್ಯಾಗಿಂದ, ಏನಾಗಿತ್ತು ಅಂತೇಳಿ ಓಡಿ ಬಂದೀನಿ.
ಹ್ಞೂ. ಹ್ಞೂ.
ಹಿಂಗೆ ಸತ್ತು ಬಿಟ್ಲ. ನಾನು ಅಂದೆ ನಮ್ಮ ತಂಗಿ ಹೋದ್ಲು, ನಮ್ಮ ತಂಗಿ ಹೋದ್ಲು ಅಂತ ನಾ
ಹ್ಞೂ. ಯಾ ಯಾರು ರೀ ಅಮ್ಮ ಅವ್ರು ಹೊಡೆದವ್ರು?
ನಮ್ಮ ಅವ್ರನ್ನ ಮೇದ್ನ ಮೈದ್ನ ಎದರ ಆಸ್ತಿ ಸರ್ ಪರ್ಪಟಿ ಸರ್.
ಹ್ಞೂ. ಎದ್ರ ಸಂಬಂಧ ರೀ? ಹ್ಞೂ.
ಹ್ಞೂ ಹ್ಞೂ ಐದು ಸಾವಿರ ಕೊಡು ಅಂತ ಹೇಳ್ತಿದ್ರು.
ಏನು ಜಗಳ ಅದು ಮಾಡ್ತಿದ್ರ ಮೊದ್ಲು? ಹ್ಞೂ.
ಆಕೆ ಅಂದ್ರೆ ನಮ್ಮ ಗಂಡ ತೀರ್ಕೊಂಡಾನ, ನನ್ನ ಸಣ್ಣ ಸಣ್ಣ ಹುಡುಗರು ಅದಾರ, ಅಷ್ಟು ದೊಡ್ಡ ಮಾಡೀನಿ, ನಾ ಎಲ್ಲಿಂದ ರೊಕ್ಕ ತೊಗೊಂಡು ಬರಲಿ?
ಹ್ಞೂ. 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 ಹ್ಞೂ.
ನಾ ರೊಕ್ಕ ರೊಕ್ಕ ಇಲ್ಲ, ಏನಾದರೂ ಆಗಲಿ ನಾ ಆಮೇಲೆ ಇದ್ರ ಕೊಡ್ತೀನಿ ರೊಕ್ಕ, ಈಗ ನನ್ನ ಕಡೆ ರೊಕ್ಕ ಇಲ್ಲ ಅಂತ ಹೇಳಿದ್ಲು ಆಕೆ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲ ನೀವು ಐದು ಸಾವಿರ ಲಕ್ಷ ಕೊಡು, ಹತ್ತು ಲಕ್ಷ ಕೊಡು.
ಹ್ಞೂ. ಹ್ಞೂ.
ಆಕೆ ಅಂದ್ಲು ನಾ ಕರ್ಜ ತಗೊಂಡಿಲ್ಲ, ನೀವು ತಗೊಂಡಿರಿ, ನೀವು ಚೈನಿ ಮಾಡಿರಿ, ನೀವು ತಿಂದಿರಿ, ನೀವು ಇದು ಮಾಡಲಿ, ನಮ್ಗೆ ಒಂದು ರೂಪಾಯಿ ಕೊಟ್ಟಿಲ್ಲ, ನಾ ಎಲ್ಲಿಂದ ಕೊಡಲಿ ಅಂತ ಹೇಳಿದ್ಲು.
ಮನುಷ್ಯನು ಟಾರ್ಚರ್ ಕೊಡ್ತಿದ್ರು. ಹ್ಞೂ.
ಇಲ್ಲ ನೀ ಕೊಡು ಅಂತ ಹೇಳಕತ್ತಿಲ್ಲ.
ಹ್ಞೂ.
ನಾ ಕೊಡಂಗಿಲ್ಲ, ನಮ್ಮ ಕೇಸ್ ಐತಿ, ನಮಗೆ ವಕೀಲದ್ದು ಕೊಡೋದು ಭಾಳ ಐತಿ ರೊಕ್ಕ, ನನ್ನ ಕಡೆ ಇಲ್ಲಪ್ಪ ಅಂತ ಹೇಳಿದ್ಲು ಆಕೆ.
ಹ್ಞೂ. ಹ್ಞೂ. ಹ್ಞೂ.
ಕಲ್ ಇದು ಇವತ್ತು ಮುಂಜಾನೆ ಬಂದು ಎರಡು ಕೆಲ್ಸಕ್ಕೆ ಹೋದ್ರು, ಹೊಡಿದೆ ಬಿಟ್ಟ.
ಅಂದ್ರೆ ಮೊದ್ಲೇಕ್ನು ಬ ತ್ರಾಸ ಕೊಡ್ತಿದ್ರಿ ಇವರು?
ಹೌದು ರೀ.
ಹ್ಞೂ.
ಮೊದಲು ಸಹ ಆಕಿ ಹೇಳ್ತಿಲ್ಲ, ಅಕ್ಕ ಹಿಂಗೆ ಮಾಡಾಕತ್ತಾರ, ಅಕ್ಕ ಹಂಗೆ ಮಾಡಾಕತ್ತಾರ, ನಾ ಏನು ಮಾಡಲಿ, ನಾ ಏನು ಮಾಡಲಿ, ಇರಲಿ ಬಿಡು ಇರಲಿ, ನನಗೆ ಏನಿಲ್ಲಪ್ಪ, ನನ್ನ ಸಾಯಿಬಾಬಾ ಐತಿ ಅಷ್ಟೇ, ಅದರ ಮೇಲೆ ನಾನು ನೋಡ್ತೀನಿ, ಸಾಯಿಬಾಬಾಗ ನೋಡ್ತೀನಿ, ಸಾಯಿಬಾಬಾ ನನ್ನ ನೋಡು ಅಂತ ಹೇಳ್ತಿಲ್ಲ ಆಕೆ, ಅಷ್ಟೇ ಹೇಳ್ತಿಲ್ಲ.
ಹ್ಞೂ. ಹ್ಞೂ.
ನನ್ನ ಹುಡುಗ ಐತಿ, ಆ ಹುಡುಗ ಹುಚ್ಚ ಅದಾನ, ಹುಡುಗ ಕುಂತಾನ
ಹ್ಞೂ.
ಹಿಂಗೆ ನಾವು ಭಾಂಡಿ ತಿಕ್ಕು ಕೆಲಸ ಮಾಡ್ತೀವಿ ರೀ.
ಭಾಂಡಿ ತಿಕ್ಕಿ
ನಾ ಹಿಂಗೆ ಹೊಡೆದ್ರೆ ಹೆಂಗೆ
ಹಾಂ, ನಮ್ಮ ಕೈ ನೋಡು, ನಮ್ಮ ಕಾಲು ನೋಡು.
ನೀವು ಮಾತಾಡುವಂತೀರಮ್ಮ.
ನಮ್ಮ ಗಂಡ ಹುಡುಗರು ಎರಡು ವರ್ಷದ್ದು ಒಂದು ಮೂರು ವರ್ಷದ್ದು ಅಷ್ಟು ಲಘು ತೀರ್ಕೊಂಡಾನ. ನಮ್ಮ ಹುಡುಗರದ್ದು ಅಷ್ಟು ದೊಡ್ಡ ದೊಡ್ಡ ಮಾಡಿದ್ನಿ, ನಾ ರೊಕ್ಕ ಎಲ್ಲಿಂದ ತೊಗೊಂಡು ಬರಲಿ, ನನ್ನ ಕೈ ಕಾಲೆಲ್ಲ ಇದಾಗ್ಬಿಡಕತ್ತ ಅಂತ ಹೇಳಿದ್ಲು ಆಕಿ. ಮತ್ತು ಆಕಿ ಏನು ಮಾಡಿದ್ಲು, ಮತ್ತು ನಾವು ಏನು ಮಾಡಬೇಕು, ನಮ್ಮ ತಂಗಿಗೆ ಹೊಡೆದು ಬಿಟ್ಲು ಅವತ್ತು.
ನಿಮ್ಮ ಹೆಸರು?
ನನ್ನ ಹೆಸರು ಮೀರಾ.
ಆಕಿ ಬಂದ್ರಿ, ಬಂತ ಎಂಟೂವರೆಗೆ ಮುಂಜಾನೆ ಮುಂಜಾನೆ ಬಂದ ನಳ ಚಾಲು ಮಾಡಿದ್ರಿ. ಗೀತಾ ಆಗಿದೇನ್ ಕೆಲ್ಸ ಅಂತ. ಹಾ ಹೌದಾ ಅಕ್ಕ, ನಾವ್ ಈಗ ಹೋಗ್ತೇನೆ ನೋಡಿ, ಹೋಗ ಎಂಟೂವರೆ ಆಗೈತ್, ನಿಮ್ದು ಲೇಟ್ ಆಗ್ತೈತಂತ. ನಾ ಭಾಂಡಿ ಈಗ ಒಳಗ್ ಹೋಗೇನ, ಹತ್ರದಾಗ ಆಕಿ ಲಾಕ್ ಹಾಕಾಕತ್ತಿದ್. ಅವ ಯಾವಾಗ ಮಾಡಿದ ಗುರ್ತಾಗಿಲ್ಲ. ಹಾ, ಆಮೇಲೆ ಇಕ್ಕಿ ಹೆಸರು ನಮ್ದು ಹೆಸರ್ ಮೇಲೆ ಇದು ಮಾಡಿ ನಮ್ಗೆ ಆಗೀತ ಅವ್ರ ಮ್ಯಾಲೆ ಜಗಳ ಆಗೀತಂತ ಹಿಂಗಾಗೀತ್ರಿ. ಮತ್ತ ನಮ್ಮ ಮಗಾಗೆ ಸರಿಸ್ ನಾನು ಹೊರಗ್ ಬಂದೆ. ಹೊರಗ್ ಬಂದ್ರ ನಮ್ ನಾದ್ನಿ ಒಬ್ಬಾಕಿ ಇರ್ತಾರ್ರಿ ಬಬ್ಲಿ ಅಂತ, ಅಕ್ಕಿ ಬಂದ್ ಅಕ್ಕಿಗೆ ನಾ ಕಳ್ಸೇನ್. ನಾ ಹೋಗಿದ್ರೆ ಅಕ್ಕಿ ಮತ್ ಅವ ಮತ್ ಜಗಳ ಮಾಡ್ತಾರಂತ ಆಕ ಅಕ್ಕಿಗೆ ಕಳ್ಸ ಅಕ್ಕಿಗೆ ಕಳ್ಸೇನ್ರಿ. ಅಕ್ಕಿ ಕಳ್ಸೇಂದ್ರ ಆ ಕಾಕಿ ಗೀತಾ ಗೀತಾ ಅಂತ ಗೀತಾ ಐತಂತ. ಆಮೇಲೆ ಎಲ್ಲಾರ್ ಮಂದಿ ಓಡ್ ಬಂದಾರ ನೋಡ. ನಾ ಎಲ್ಲಾರ್ಗೆ ಹೇಳಿ ಗೀತಾ ಐತೆ ನಮ್ ನೋಡ್ಕೆ ಅವ ಬಗ್ಗ ಕುಂತ ಚಾಕು ಹಾಕೈಕತ್. ಇಲ್ಲೇ ಒಬ್ ಒಂದ್ ಸರ್ತಿ ಹಾಕಿದ್ರಿ, ಇಲ್ಲೇ ಬಗ್ ಬಗ್ ಹಾಕಿ ಖಟ್ಟ ಹಿಡಿದ್ರೆ ಆಕಿ ಹೆಂಗ್ ಇದು ಮಾಡ್ತಾರ.
ಒಬ್ಬನೇ ಇದೇನ್ರಿ ಅವ?
ಒಬ್ನ ರೀ ಕೆಲ್ಸಗೆ ಮಗ ಏಳ್ ಗಂಟೆಗೆ ಹೋಗಿದ್ದೆ, ಅಡ್ಗಿ ಹಾಕ ಅವ್ರಿಗೆ ಊಟ ಹಾಕಿ ಹೋಗಿದ್ರಿ, ನಾನು ನೋಡೇನ್ರಿ.
ಅಂದ್ರೆ ಮೊದಲು ಮೊದಲು ತ್ರಾಸ ಹಗಲೆಲ್ಲ ಜಗಳ ಮಾಡ್ತಿದ್ರನ್ರಿ?
ಅಮ್ ಆ
ಹಗಲೆಲ್ಲ ಬಂದ್ ಜಗಳ ಮಾಡ್ತಿದ್ರನ್ರಿ ಮನಿ ಕಡೆಯವರು?
ಹಾ, ದಿನ ರಾತ್ರಿ ಮಾಡ್ತಿದ್ರಿ, ಕುಡಿದ್ರೆ ಮಾಡ್ತಿದ್ರಿ, ದಾರು ಮಾಡ್ತಾರ್ರಿ ಅವ.
ಕಂಪ್ಲೇಂಟ್ ಅದು ಕೊಟ್ಟಿಲ್ಲೇನ್ರಿ ಅವಂಗ?
ಎಷ್ಟ್ ಸರ್ತೆ ಕೊಡ್ರಿ ಅವ ರೊಕ್ಕ ಕೊಡ್ತಾರ್ರಿ, ಮತ್ ಪೊಲೀಸ್ ಹೋಗ್ಬಿಡ್ತಾರ್ರಿ. ಏನ್ ಮಾಡೋದ್ರಿ? ಹಾ, ಮೊನ್ನೆ ದಾರು ಹಿಡಿದ್ರಿ, ಅವ ಬೇರೆ ಠಿಕಾಣಿ ಸಿಕ್ಕಿದಂತ ಹೇಳ್ತಾರ್ರಿ.
ಭಾಳ ಸ
ಮತ್ತ ಏನ್ ಮಾಡುದ?
ನಿಮ್ಮ ಹೆಸರು ಹೇಳ್ರಿ.
ಮಾತಾಡ್ಲು ಅಂತ ಹೇಳಿ ನಿಂತಿದ್ರು ಅವ್ರು.
ಶೋಭಾ, ನಾ ಬಾಜುಗೆ ಇರ್ತೇವ್ರಿ, ನಾನು ನಮ್ಮ ಮಗ ನಾನು ಅವ್ರ ಕೊಡ್ತೇವ್ರಿ, ನಾವ್ ಬಿಡಂಗಿಲ್ರಿ.
ಭಾಳ ಎಷ್ಟು ಸಲ ವಿಚಾರ ಕೇಳು.
ಯಾಕಂತ ಅಕ್ಕಿ ದಿನ ದುಡಿದ ದಿನ ಹೋಗ್ತಾರವ ಹುಡುಗ ಏಳ್ ಗಂಟೆಗೆ ಊಟ ಮಾಡ, ಏಳು ಏಳು ಬಗ್ಗು ಬಗ್ಗು ಏಳು ಊಟ ಹಾಕೊಡ್ತೇನೆ ನಿಮ್ಗೆ. ಅವ ಊಟ ಮಾಡ, ಅವ ಕೆಲ್ಸಕ್ಕೆ ಹೋಗ, ಈಕಿ ಕೆಲ್ಸ ಯಾರ್ ಕೆಲ್ಸ ಮಾಡಿ ಹೊರಗ್ ಬಂದ್ ನೀರ್ ಹೋಗ್ತೈತ್ ಬೋರ್ದ, ಮತ್ ಸಿಕ್ಕಂಗಿಲ್ಲ ಅಂತ ಬೋರ್ದ ನೀರ್ ತುಂಬ ಆಕಿ ನಮ್ ಜೋಡಿಗ್ ಮಾತಾಡ್ ಹೊರಗ್ ಬಂದ್ ಅಷ್ಟದ ಕೆಲ್ಸ ಮಾಡ್ಯಾರ ನೋಡ್ರಿ ಬಾಡ್ಯಾವ.
ಏನು ಮಾಡ್ಬೇಕ್ರಿ?